Hi hello friends, welcome back to Gopinanda's Lifestyle. Guys, ನಾನು ಇವತ್ತು ಹೊಸದಡುಕು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದು ಈವ್ನಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನಮ್ಮ ಅತ್ತೆಯವರು ಚೀಟಿ ಹಾಕಿದ್ರು. ಸೊ ಅದರಲ್ಲಿ three K G mutton and two K G chicken ಕೊಡ್ತೀವಿ ಅಂತ ಹೇಳಿದರು. ತೌಸಂಡ್ ತ್ರೀ ಹಂಡ್ರೆಡ್ ಎಷ್ಟೋ ಪೇ ಮಾಡಿದರು ಲಾಸ್ಟ್ ಇಯರು. ಸೊ ಅದನ್ನು ಅವರು ಕೊಡ್ತಾರೆ ಕೊಡ್ತಾರೆ ಅಂತ ಮಾರ್ನಿಂಗಿಂದ ವೆಯ್ಟ್ ಮಾಡಿ ನೈನ್ ತರ್ಟಿ ಕೊಟ್ಟಿದ್ದರು. ಬಟ್ ನನಗೆ ಆಫೀಸಿಗೆ ಟೈಮ್ ಆಗಿತ್ತು ಅಂತ ನಾನು ಹೋಗ್ಬಿಟ್ಟಿದ್ದೆ. ಸೊ ಹೋಗೋಕ್ಕೂ ಮುಂಚೆ ನಾನು ನಮ್ಮ ಅತ್ತೆಗೆ ಹೇಳಿದ್ದೆ, ಚಿಕನಲ್ಲಿ ಏನಾದ್ರು ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ, ಸೊ ಸ್ವಲ್ಪ ಎತ್ತಿಟ್ಟಿರಿ ಅಂತ ಹೇಳಿದ್ದೆ. ಸೊ ಅವ್ರು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ರು. ನಮ್ಮ ಅತ್ತೆಯವರು ಕಬಾಬ್ ಮತ್ತು ಮಟನ್ ಸಾಂಬಾರು ಮಾಡಿದರು. ಸೊ ಮಾರ್ನಿಂಗಿಂದ ಅದೇ ತಿನ್ಕೊಂಡಿದ್ದಾರೆ. ಇವಾಗ ನಾನು ಬಂದಮೇಲೆ chickenvepudu ಅಂತ ಹೇಳ್ತಾರಲ್ವ, like chicken fry, dry roast chicken dry fry ಥರ ಮಾಡ್ತಾರಲ್ವ, ಸೊ ಆ ರೀತಿ ಆ ರೀತಿ ಟ್ರೈ ಮಾಡಿದ್ದೆ. ಹಾಗೆ ಮಟನ್ ಗ್ರೇವಿ ಮಾಡಿದ್ದೆ.
ಇಲ್ಲಿ ನೋಡಿ ಗೈಸ್, ಫಸ್ಟ್ ನಾವು ಚಿಕನ್ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕಂದ್ರೆ ಚಕ್ಕೆ, ಲವಂಗ, ಯಾಲಕ್ಕಿ, ಕೊತ್ತಂಬರಿ ಬೀಜ, ಜೀರಿಗೆ ಮತ್ತು ಮೆಣಸು ಇಷ್ಟನ್ನು ತಗೊಂಡು ಫಸ್ಟು ಮಿಕ್ಸಿಗೆ ಹಾಕ್ಕೋಬೇಕು.
ಇವತ್ತು ಏನೇನೆಲ್ಲ ಮಾಡಿದ್ದೆ ಅಂತ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಂದು ಅಡುಗೆ ಕೂಡ ಆಲ್ಮೋಸ್ಟ್ ಮುಗಿತಾ ಬನ್ನಿ, ಇವಾಗ ನಾನು ಏನೇನು ಮಾಡಿದ್ದೆ, ಯಾವ ರೀತಿ ಮಾಡಿದ್ದೆ ಅಂತ ನೋಡ್ಕೊಂಡು ಬರೋಣ.
ಅದು ಆದಮೇಲೆ ಇದಕ್ಕೆ ಮೆಣಸಿನ್ಕಾಯಿ ನಿಮ್ಮ ಒಂದು ಖಾರಕ್ಕೆ ತಕ್ಕಂಗೆ ನೀವು ಮೆಣಸಿನ್ಕಾಯಿ ಹಾಕ್ಕೋಬೇಕಾಗುತ್ತೆ. ನನಗೆ ಖಾರ ಲೈಟಾಗಿ ಬೇಕು ಅಂತ ಅನ್ನಿಸ್ತು, ಸೊ ಅದಕ್ಕೆ ನಾನು ಮೆಣಸಿನ್ಕಾಯಿ ಸಣ್ಣ ಸಣ್ಣದು ಆರು ತೊಗೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ತೊಗೊಳ್ತಾ ಇದ್ದೀನಿ. ಮೆಣಸು ಮತ್ತು ಜೀರಿಗೆಯಲ್ಲೂ ಕೂಡ ಖಾರ ಇರೋದ್ರಿಂದ ಸೊ ನೀವು ಆದಷ್ಟು ನೀವು ನೋಡಿಕೊಂಡು ತೊಗೊಳ್ಳಿ. ಆಮೇಲೆ ನಾನಿಲ್ಲಿ ಚಿಕನ್ನ ಸ್ವಲ್ಪ ಹೊತ್ತು ನೆನೆಸೋಣ ಅಂತ ಉಪ್ಪು ಮತ್ತು ಅರಿಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಲೆಮನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ಚಿಕನ್ ಪೀಸಸ್ಗೆಲ್ಲ ಚೆನ್ನಾಗಿ ಉಪ್ಪು ಮತ್ತು ಅರಿಶಿನ ಮತ್ತು ಹುಳಿ ಅಂಶ ಎಲ್ಲ ಕ್ಲೀನಾಗಿ ಹಿಡ್ದಿರುತ್ತೆ. ನಿಮಗೆ ಬೇಕು ಅಂದರೆ ಖಾರದ ಖಾರ ಕೂಡ ಹಾಕ್ಕೋಬೋದು. ನಾನು ಆಲ್ರೆಡಿ ಮೆಣಸಿನ್ಕಾಯಿ ಹಾಕ್ಕೊಂಡಿರೋದ್ರಿಂದ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿಲ್ಲ. ನೀವು ಬೆಟರ್ ಮೆಣಸಿನ್ಕಾಯಿ ಹಾಕ್ಕೊಳ್ಳೋದು, ಇದಕ್ಕೆ ಆ್ಯಡ್ ಮಾಡದೇ ಇರೋದೇ ಒಳ್ಳೆಯದು. ಸೊ ನೋಡಿ, ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಎತ್ತಿ ಸೈಡ್ಗಿಡಿ ಅಥವಾ ಫ್ರಿಜ್ಜಲ್ಲಿ ಎತ್ತಿಡಿ. ಅದಾದಮೇಲೆ ನಾನಿವಾಗ ನೋಡಿ ಫಸ್ಟು ಎಣ್ಣೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೇ ಪಲಾವ್ ಎಲೆ ಬರುತ್ತಲ್ವ, ಪಲಾವ್ ಎಲೆ ಸ್ವಲ್ಪ ಹಾಕೋ ಒಂದು ಹಾಕ್ಕೊಂಡಿದ್ದೀನಿ. ಪಲಾವ್ ಎಲೆ ಹಾಕ್ಕೊಂಡು ಅದ್ರ ಜೊತೆಗೆ ಆನಿಯನ್ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಆನಿಯನ್ ಚೆನ್ನಾಗಿ ಫ್ರೈ ಆಗಬೇಕು. ಯಾವ ರೀತಿ ಅಂದರೆ ನೋಡಿ, ಇಲ್ಲಿ ಕಲರ್ ಚೇಂಜ್ ಆಗಿದೆಯಲ್ವ, ಈ ರೀತಿ ಕಲರ್ ಚೇಂಜ್ ಆಗಬೇಕು. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ನಾನು ಚಿಕನ್ನ ಹಾಕ್ಕೊಳ್ತೀನಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಚಿಕನ್, ನಾನು ಇಲ್ಲಿ ಯಾವುದೇ ರೀತಿ ಖಾರದ ಪೌಡರ್ನ ಯೂಸ್ ಮಾಡ್ತಾಯಿಲ್ಲ. ಸೊ ನೀವು ಯಾಕೆ ಅಂದರೆ ನಾನು ಆಲ್ರೆಡಿ ಮೆಣಸಿನ್ಕಾಯಿ ಹಾಕ್ಕೊಂಡಿರೋದ್ರಿಂದ ಮತ್ತು ಪೆಪ್ಪರು ಜೀರಿಗೆ ಎಲ್ಲ ಹಾಕ್ಕೊಂಡಿರೋದ್ರಿಂದ ನಾನು ಖಾರದ ಪುಡಿನ ಯೂಸ್ ಮಾಡ್ತಾಯಿಲ್ಲ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೆ ನೀವು ಕ್ಲೋಸ್ ಮಾಡೋದ್ರಿಂದ ಅದು ನೀರು ಚಿಕನಲ್ಲೇ ನೀರು ಬಿಟ್ಕೊಂಡು ಚೆನ್ನಾಗಿ ಡ್ರೈ ಆಗುತ್ತೆ. ಸೊ ನೀವು ಇದಕ್ಕೆ ಅಂತ ಸಪ್ರೇಟಾಗಿ ವಾಟರ್ ಏನೂ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ನೋಡಿ, ಇದು ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಅಷ್ಟು ಬೆಂದಿದೆ. ಈಗ ಏಯ್ಟಿ ಪರ್ಸೆಂಟ್ ಅಷ್ಟು ಬೆಂದಿದ್ದಾದಮೇಲೆ ನೋಡಿ, ಇಲ್ಲಿ ಇದೆಯಲ್ವಾ, ನಾವು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ವ, ಆ ಎಲ್ಲ ಇದನ್ನು ನಾವು ಇದಕ್ಕೆ ಆ್ಯಡ್ ಮಾಡಬೇಕು. ಸೊ ಈ ರೀತಿ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಪೆಪ್ಪರು ಜೀರಿಗೆ ಕೂಡ ಚೆನ್ನಾಗಿ ಹಿಡಿಯುತ್ತೆ ಇದಕ್ಕೆ.
ಈ ರೀತಿ ಇಟ್ಟು ನೀವು ಸ್ವಲ್ಪ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಹತ್ತು ನಿಮಿಷ ಮುಚ್ ಸಣ್ಣ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಬೇಯ್ ಬೇಯಿಸ್ಕೊಳ್ಳೋಕೆ ಬಿಡೋದ್ರಿಂದ ಸೊ ಇದರ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ pep chicken pepper dry roast ready ಆಗಿದೆ. ಸೊ ಈಗ ಮಟನ್ಗೆ ನಾನಿಲ್ಲಿ ನೋಡಿ, ನಾನು ಇದನ್ನ ವೀಡಿಯೋ ಮಾಡೋದು ಮರ್ತೋಗಿದೆ, ಸೊ ಅದಕ್ಕೆ ಹಾಗೆ ಹೇಳ್ತಾ ಇದ್ದೀನಿ. ಎಣ್ಣೆ ಮತ್ತು ಮೆಣಸಿನ್ಕಾಯಿ ಮತ್ತು ಆನಿಯನ್ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಆ ಮೆಣಸಿನ್ಕಾಯಿ ನಾನಿಲ್ಲಿ ಎರಡು ಮೂರು ಹಾಕ್ಕೊಂಡಿದ್ದೀನಿ ಅಷ್ಟೇ, ಮತ್ತು ಒಂದು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೇನು ಬ್ರೌನ್ ಕಲರ್ ಬರೋದು ಬೇಡ, ಸ್ವಲ್ಪ ಕಲರ್ ಚೇಂಜ್ ಆದರೆ ಅಷ್ಟೇ ಸಾಕು ಇದಕ್ಕೆ ಮಟನ್ಗೆ. ನೀವು ಈ ರೀತಿ ಮಟನ್ ಗ್ರೇವಿ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ ಮತ್ತು ಆದಷ್ಟು ಬೇಗನೆ ಖಾಲಿ ಆಗುತ್ತೆ. ಆಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ ಒಂದೂವರೆ ಸ್ಪೂನಷ್ಟು. ನಿಮ್ಮ ಮನೇಲಿ ಯಾರಾದರೂ ಮಸಾಲೆ ಜಾಸ್ತಿ ತಿನ್ನಲ್ಲ ಅನ್ನೋರಿಗೆ ನೀವು ಈ ರೀತಿ ಚಿಕನ್ನು ಮತ್ತು ಮಟನ್ ಮಾಡಿ ಕೊಡೋದ್ರಿಂದ ಅವ್ರು ಖಂಡಿತವಾಗ್ಲೂ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೆಯಲ್ಲಿ ಇತ್ತೀಚೆಗೆ ಎಲ್ಲರೂ ಮಸಾಲೆ ಐಟಮ್ ತಿನ್ನೋದನ್ನ ಕಡಿಮೆ ಮಾಡಿದ್ದೀವಿ. ಸೊ ಅದಕ್ಕೋಸ್ಕರನೇ ನಾನು ಈ ರೀತಿ ಮಾಡಿದ್ದೀನಿ. ಬಟ್ ಆದರೂ ಇದು ಹೊಸ್ತಡ್ಕು ಅಲ್ವಾ, ಸಾಂಬಾರು ನಮ್ಮ ಅತ್ತೆಯವ್ರು ಮಾಡಿದರು, ಅದಕ್ಕೆ ಮಸಾಲೆ ಹಾಕಿರ್ತಾರೆ ಅಂತ ಹೇಳ್ಬಿಟ್ಟೆ ನಾನು ಇವೆರಡಕ್ಕೂ ಜಾಸ್ತಿ ಮಸಾಲೆ ಬೇಡ ಅಂತ ಮಾಡ್ತಾಯಿರೋದು. ಈಗ ನೋಡಿ, ನಾನು ಸ್ವಲ್ಪ ಒಂದಷ್ಟು ಒಂದು ಒಂದೂವರೆ ಅಷ್ಟು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಸೊ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಟೊಮೊಟೊ ಹಾಕಿದ್ಮೇಲೆ. ಸೊ ಈಗ ನೋಡಿ, ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಅರಿಶಿನ ಪುಡಿ ಹಾಕೋದ್ರಿಂದ ಚಿಕನ್ಗೆ ಆಗಲಿ ಮಟನ್ಗೆ ಆಗಲಿ ಒಳ್ಳೆ ಫ್ಲೇವರ್ ಬರುತ್ತೆ ಅಂತ ಹೇಳ್ಬೋದು. ಸೊ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಈಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗ್ತಾ ಬಂದಿದೆ. ಟೊಮೊಟೊ ಆನಿಯನ್ನು ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಮಟನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮಟನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಇದಕ್ಕೆ ಮುಚ್ಚಳ ಮುಚ್ಚುತ್ತಾ ಇದ್ದೀನಿ. ಅಂದರೆ ನಾನು ಕಂಪ್ಲೀಟಾಗಿ ಮುಚ್ಚುತ್ತಾ ಇಲ್ಲ, ಸ್ವಲ್ಪ ಹೊತ್ತು ಹಾಗೆ ಬಿಡ್ತೀನಿ. ನೀರು ಎಷ್ಟು ಅಂದರೆ ಲೈಕ್ ನೀರು ಅದರಲ್ಲಿ ಮಟನಲ್ಲಿ ನೀರು ಬಿಟ್ಕೊಳ್ಳುತ್ತಾ ಇಲ್ವಾ ಅಂತ ನೋಡ್ತೀನಿ ಫಸ್ಟು. ಸೊ ಆಮೇಲೆ ನನಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ತೀನಿ. ಈಗ ಮಟನಲ್ಲೆಲ್ಲ ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಸೊ ನನಗೇನಾದ್ರು ಇನ್ನೂ ಸ್ವಲ್ಪ ನೀರು ಬೇಕು ಅಂದರೆ ನಾನು ನೀರು ಆ್ಯಡ್ ಮಾಡ್ಕೊಳ್ತೀನಿ. ಹಾಗೆ ಇದಕ್ಕೆ ಮಟನ್ಗೆ ಬೇಕಾಗಿರೋಷ್ಟು ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಟಾ ಸಾಲ್ಟ್ ಆಗಿರ್ಬೋದು, ಖಾರನೇ ಆಗಿರ್ಬೋದು, ನಿಮ್ಮ ಟೇಸ್ಟಿಗೆ ತಕ್ಕಂಗೆ ನೀವು ಹಾಕ್ಕೋಬೇಕಾಗುತ್ತೆ. ಸಾಲ್ಟ್ ಹಾಕ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಚಿಲ್ಲಿ ಪೌಡರು, ಸ್ವಲ್ಪ ಧನಿಯಾ ಪೌಡರು, ಆಮೇಲೆ ಗರಂ ಮಸಾಲ ಹಾಕ್ಕೊಳ್ತೀನಿ. ಇಷ್ಟೇ ನಾನು ಹಾಕ್ಕೊಳ್ಳೋದು. ಗರಂ ಮಸಾಲ ಮತ್ತು ಚಿಲ್ಲಿ ಪೌಡರ್ ಆಗಿರ್ಬೋದು, ಧನಿಯಾ ಪೌಡರ್ ಆಗಿರ್ಬೋದು, ನಾನು ಒಂದು ಸ್ಪೂನ್ ಅಷ್ಟು ತೊಗೊಳ್ತಾ ಇದ್ದೀನಿ ಅಷ್ಟೇ. ಅಂದರೆ ನನ್ನ ಖಾರಕ್ಕೆ ತಕ್ಕಷ್ಟು ನಾನು ಚಿಲ್ಲಿ ಪೌಡರ್ನ ತೊಗೊಳ್ತೀನಿ. ಇನ್ನು ಉಳಿದಿದ್ದ ಧನಿಯಾ ಪೌಡರು ಮತ್ತು ಗರಂ ಮಸಾಲ ಎರಡು, ಧನಿಯಾ ಪೌಡರ್ ಒಂದು ಸ್ಪೂನು, ಗರಂ ಮಸಾಲ ಆದಷ್ಟು ಹಾಫ್ ಸ್ಪೂನ್ ಅಷ್ಟೇ ತೊಗೊಳ್ತೀನಿ ಟೇಸ್ಟ್ಗೆ. ಇದೆಲ್ಲ ಆ್ಯಡ್ ಮಾಡಿದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ, ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬಿಡಿ, ಅದರಿಂದ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಮಟನ್ ಪೀಸುಗಳಿಗೆ ಹಿಡಿಯುತ್ತೆ.
ಈಗ ಫೈನಲ್ ಆಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಆಮೇಲೆ ವಾಟರ್ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು. ನೀವು ಆದಷ್ಟು ಇಲ್ಲಿ ನೀವು ಮಟನ್ ಬೇಯಿಸೋದಕ್ಕೆ ಎಷ್ಟು ವಾಟರ್ ಬೇಕೋ ಅಷ್ಟು ವಾಟರ್ ಮಾತ್ರ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಗ್ಲಾಸಷ್ಟು ವಾಟರ್ ಹಾಕಿ ಮುಚ್ಚಳ ಮುಚ್ಚುತ್ತಾ ಇದ್ದೀನಿ. ಸೊ ಈ ಮುಚ್ಚಳ ಮುಚ್ಚಿ ನಾನು ಒಂದು ಐದು ವಿಜಿಲ್ ಏನೋ ತೆಗೆಸ್ಕೊಂಡು ಆಮೇಲೆ ಇಳಿಸಿ ನೋಡಿದೆ, ಎಣ್ಣೆ ಎಲ್ಲ ಮೇಲೆ ಬಂದಿತ್ತು. ಅದಕ್ಕೆ ಆ ಎಣ್ಣೆನೆಲ್ಲ ಬಗ್ಗಿಸ್ಬಿಟ್ಟು ಆಮೇಲೆ ಮ ಇನ್ನೊಂದು ಸಲ ಬೇಯಿಸೋದಕ್ಕೆ ಅಂತ ಇಟ್ಟೆ. ನೋಡಿ ಎಷ್ಟು ಎಣ್ಣೆ ಇದೆ. ಸೊ ಈಗ ಇದನ್ನೆಲ್ಲ ನಾನು ಬಗ್ಗಿಸ್ಬಿಡ್ತೀನಿ. ಅಂದರೆ ಈ ಫುಲ್ಲು ಬಗ್ಗಿಸ್ಬಿಡಲ್ಲ, ಮೇಲೆ ಮೇಲೆ ಎಣ್ಣೆ ಇದೆಯಲ್ವ ಅದನ್ನು ಮಾತ್ರ ಬಗ್ಗಿಸಿ ಆಮೇಲೆ ಮತ್ತೆ ವಿ ಕುಕ್ಕರಲ್ಲೇ ಮತ್ತೆ ವಿಜಿಲ್ ಬರೋದಕ್ಕೆ ಇಡ್ತೀನಿ. ನೋಡಿ ಈಗ ಈ ರೀತಿ ಇದೆ. ಇದಕ್ಕೆ ನಾನು ಮುಚ್ಚಳ ಮುಚ್ಚಿ ವಿಜಿಲ್ ಬರೋದಕ್ಕೆ ಇಡ್ತೀನಿ. ಆಲ್ಮೋಸ್ಟ್ ನಾನು ಮತ್ತೆ ಇದು ವಿಜಿಲ್ ಹಾಕಿ ಬರೋಕ್ಕೆ ಇಟ್ಮೇಲೆ ಒಂದು ಏಳೆಂಟು ವಿಜಿಲ್ ತೆಗೆಸಿದ್ದಾದಮೇಲೆ ನೋಡಿ ಈ ರೀತಿ ಆಗಿದೆ. ಇವಾಗ ಎಣ್ಣೆ ಕೂಡ ಜಾಸ್ತಿ ಇಲ್ಲ, ಹಾಗೆ ಚೆನ್ನಾಗಿ ನೀರೆಲ್ಲ ಎಳ್ಕೊಂಡಿದೆ. ಮಟನ್ ಕೂಡ ಚೆನ್ನಾಗಿ ಬೆಂದಿತ್ತು ನೋಡಿ. ತುಂಬ ಮಸಾಲೆ ಮಸಾಲೆನೂ ಅನಿಸಲ್ಲ, ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಸಾಂಬಾರು ಸಾಂಬಾರು ಥರನೂ ಆಗಲ್ಲ, ಹಾಗಂತ ಹೇಳಿ ತುಂಬ ಗೊಜ್ಜು ಥರ ಡ್ರೈ ಥರನೂ ಆಗಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಫೈನಲಿ ನಮ್ಮ ಮನೇಲಿ ಏನೇನು ಮಾಡಿದ್ವಿ ಅಂದರೆ ಕಬಾಬ್ ಮತ್ತು ಮಟನ್ ಸಾಂಬಾರನ್ನ ಮತ್ತೆ ಮಾಡಿದರು. ನಾನಿವಾಗ ಚಿಕನ್ದು ಡ್ರೈ ರೋಸ್ಟ್ ಮಾಡಿದ್ದೆ, ಹಾಗೆ ಮಟನ್ದು ಕೂಡ ಡ್ರೈ ರೋಸ್ಟ್ ಮಾಡಿದ್ದೆ.
ನೋಡಿದ್ರಲ್ವಾ ಗೈಸ್, ನಾನು ಏನೇನು ಮಾಡಿದ್ದೆ ಅಂತ ಹೇಳಿ. ಹೋಪ್ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ನೆಕ್ಸ್ಟ್ ವಿಡಿಯೋ ಹಾಂ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Of course twenty one days challenge ನಾನು ತೊಗೊಂಡಿದ್ದೆ. ಅದರಲ್ಲಿ ನಾನು ಶಾರ್ಟ್ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡಿದ್ದೆ. ನಾನು ಆಲ್ಮೋಸ್ಟ್ ತ್ರೀ ಕೆ ಜಿಸ್ ಅಷ್ಟು ಕಡಿಮೆ ಆಗಿದೆ. ಸೊ ಇವಾಗ ನಾನು ನೆಕ್ಸ್ಟ್ ವೀಡಿಯೋ ಮಾಡೋದು ರೆಗ್ಯುಲರ್ ಆಗಿ, ಅಂದರೆ ನಾನು ಅದಕ್ಕೆ ಟೈಮ್ ಲಿಮಿಟ್ ಅಂತ ಇಟ್ಕೊಂಡಿಲ್ಲ. ನನ್ನ ಒಂದು ವೆಯ್ಟ್ ಎಷ್ಟಿದೆಯೋ ಮತ್ತು ನನ್ನ ಟಾರ್ಗೆಟ್ ಎಷ್ಟಿದೆಯೋ ಅಷ್ಟುವರೆಗೂ ನಾನು ಕಡಿಮೆ ಆಗೋವರೆಗೂ ನಾನು ವೆಯ್ಟ್ ಲಾಸ್ನ ಮಾಡ್ತೀನಿ. ಸೊ ನಾನು ಏನೇನು ಮಾಡ್ತೀನಿ, ಏನೇನು ತೊಗೊಳ್ತೀನಿ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ನೆಕ್ಸ್ಟ್ ವೀಡಿಯೋಸ್ ನಿಮಗೆ ಕಂಟಿನ್ಯೂಸ್ ಆಗಿ ಆ ವೀಡಿಯೋಸೇ ಬರುತ್ತೆ. ನನಗೆ ನಾನು ತಗೊಳ್ತಾ ಇರೋಂಥ ಚಾಲೆಂಜ್ ಇದು. ಸೊ ನನಗೆ ನಾನು ತಗೊಳ್ತಾ ಇರೋಂಥ ಚಾಲೆಂಜಲ್ಲಿ ನಾನು ಎಷ್ಟು ದಿನ ನನ್ನ ಒಂದು ವೆಯ್ಟ್ನ ಲಾಸ್ ಮಾಡ್ಕೊಳ್ತೀನಿ ಅಂತ ನೋಡ್ತೀನಿ. ಸೊ ಈ ಒಂದು ವೆಯ್ಟ್ ಲಾಸ್ ಆಗೋವರೆಗೂ ನಾನು ತಗೊಳ್ತಾ ಇರೋ ನನ್ನ ಒಂದು ಚಾಲೆಂಜ್ನ ಕಂಪ್ಲೀಟ್ ಮಾಡಬೇಕು ಅಂತ ನನಗೆ ನಾನೇ ಅಂದ್ಕೊಳ್ತಾ ಇದ್ದೀನಿ. ಗೈಸ್, ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಎಲ್ಲ ವೀಡಿಯೋಗೂ ನಿಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Bye bye guys.